A one T V news ವೀಕ್ಷಕರಿಗೆ ಸ್ವಾಗತ. ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸಬೇಡಿ:ಡಿ ವೈ ಎಸ್ ಪಿ ಮುರುಳಿಧರ್*. ಶಾಲಾ ವಿದ್ಯಾರ್ಥಿಗಳಿಂದ ಜಾಗೃತಿ ಅಭಿಯಾನ. ವಿದ್ಯಾರ್ಥಿಗಳೇ ಪೋಷಕರಿಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ ಎಂದು ಬುದ್ಧಿವಾದ ಹೇಳಬೇಕು ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ಹೇಳಿದರು. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಶ್ರೀ ಬೈರೇಶ್ವರ ವಿದ್ಯಾಸಂಸ್ಥೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ಸಾರಿಗೆ ಇಲಾಖೆ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದವರು, ಚಿಂತಾಮಣಿ ನಗರ ಭಾಗದಲ್ಲಿರುವ ಟ್ರಾಫಿಕ್ ಸಿಗ್ನಲ್ ಅನ್ನು ಬಹಳಷ್ಟು ಮಂದಿ ಪಾಲನೆ ಮಾಡುತ್ತಿಲ್ಲ. ಜೀಬ್ರಾ ಕ್ರಾಸಿಂಗ್ ಬಿಟ್ಟು ಮುಂದೆ ವಾಹನಗಳನ್ನು ನಿಲ್ಲಿಸುತ್ತಾರೆ. ಪೊಲೀಸರು ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಿದ್ದಾರೆ ಮಾತ್ರ ಕಾನೂನನ್ನ ಪಾಲನೆ ಮಾಡ್ತಾರೆ. ಪೊಲೀಸರ ಭಯ ಬಿಟ್ಟು ತಾವು ಖುದ್ದಾಗಿ ಕಾನೂನನ್ನ ಪಾಲನೆ ಮಾಡಬೇಕಾಗಿದೆ ಎಂದು ಹೇಳಿದರು. ಚಿಂತಾಮಣಿ ಸಹಾಯಕ ಸಾರಿಗೆ ಇಲಾಖೆಯ ಅಧಿಕಾರಿ ಬೈರಾರೆಡ್ಡಿ ಅವರು ಮಾತನಾಡಿ, ರಸ್ತೆ ಅಪಘಾತಕ್ಕೆ ಕಾರಣ ಹಾಗೂ ಸಂಚಾರಿ ನಿಯಮಗಳನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು. ರಸ್ತೆ ಅಪಘಾತಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ತಿಳಿಸಿದರು. ಪೋಷಕರು ತಮ್ಮ ಮಕ್ಕಳಿಗೆ ಹದಿನೆಂಟು ವರ್ಷ ವಯೋಮಿತಿ ಮೀರಿದ ನಂತರವೇ ವಾಹನ ಚಲಾಯಿಸುವಂತೆ ನೋಡಿಕೊಳ್ಳಬೇಕು. ಎಲ್ಎಲ್ಆರ್ ಹಾಗೂ ಡಿಎಲ್ ಪಡೆದ ನಂತರವೇ ವಾಹನವನ್ನ ಚಲಾಯಿಸಲು ವಾಹನವನ್ನ ನೀಡಿದ್ದಲ್ಲಿ ಕಾನೂನು ನಿಯಮಗಳನ್ನು ಪಾಲಿಸಿದಂತಾಗುತ್ತದೆ ಎಂದರು. ವೇದಿಕೆ ಕಾರ್ಯಕ್ರಮಕ್ಕಿಂತ ಮುಂಚೆ ವಿದ್ಯಾರ್ಥಿಗಳು ಮೆರವಣಿಗೆ ನಡೆಸಿ ರಸ್ತೆ ಸುರಕ್ಷತೆ ಹಾಗೂ ವಾಹನ ಚಾಲನೆ ಮಾಡುವುದರ ಬಗ್ಗೆ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಮೋಟಾರ್ ವಾಹನ ನಿರೀಕ್ಷಕರಾದ ದಾಸೇಗೌಡ, ಎಆರ್ಟಿಒ ಕಚೇರಿಯ ಅಧೀಕ್ಷಕರಾದ ದೇವರಾಜ್, ಎಫ್ಡಿಎ ಶ್ರೀನಿವಾಸ್, ಶಾಲೆಯ ಅಧ್ಯಕ್ಷರಾದ ಸುಬ್ಬಾರೆಡ್ಡಿ, ಹೋಂಗಾರ್ಡ್ ಮಂಜು ಸೇರಿದಂತೆ ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಎಲ್ಲ ಸಂಚಾರ ನಿಯಮಗಳನ್ನು ನಿಷ್ಠೆಯಿಂದ ಪಾಲಿಸುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ರಸ್ತೆಯ ಸರಿಯಾದ ಬದಿಯಲ್ಲಿ ನಡೆದು ಜೀಬ್ರಾ ಕ್ರಾಸಿಂಗ್ ಬಳಸುತ್ತೇನೆ. ಎರಡು ಚಕ್ರ ವಾಹನ ಸವಾರಿಯ ವೇಳೆ ಹೆಲ್ಮೆಟ್ ಧರಿಸುತ್ತೇನೆ ಮತ್ತು ಕಾರಿನಲ್ಲಿ ಪ್ರಯಾಣಿಸುವಾಗ ಸೀಟ್ ಬೆಲ್ಟ್ ಹಾಕುತ್ತೇನೆ. ನಾನು ರಸ್ತೆಯಲ್ಲಿ ವೇಗ ಮೀರಿಸುವುದಿಲ್ಲ ಹಾಗೂ ಮೊಬೈಲ್ ಫೋನ್ ಬಳಸುವುದಿಲ್ಲ. ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಲು ಇತರರನ್ನು ಪ್ರೋತ್ಸಾಹಿಸಿ ಜೀವಗಳನ್ನು ಉಳಿಸಲು ಸಹಕರಿಸುತ್ತೇನೆ.
ಕೇಳಿಸ್ಕೊಳ್ಳಕ್ಕೆ ಆಗ್ತಾ ಇಲ್ವಾ? ಇದು ತಮಾಷೆ ಅಲ್ಲ. ಟ್ರಾಫಿಕ್ ಸೇಫ್ಟಿ ವೀಕ್ ಅಂದ್ರೆ ಯಾರ ಮನೆಯಲ್ಲಾದ್ರೂ ಯಾರಾದ್ರೂ ಒಬ್ರು ತೀರ್ಕೊಂಡ್ರೆ ಅದ್ರ ನೋವು ಏನು ಅನ್ನೋದು ಅವಾಗ ಗೊತ್ತಾಗ್ತದೆ. ಪ್ರತಿನಿತ್ಯ ಇಲ್ಲಿ ಡೆಡ್ ಬಾಡಿಗಳು ಎತ್ತಿ ಆಕ್ಸಿಡೆಂಟ್ಸ್, ವೆಹಿಕಲ್ಸ್ ರಿಮೂವ್ ಮಾಡಿ ಸಾಕಾಗ್ಬಿಟ್ಟಿದೆ ನಮ್ಗೆ ರೋಡಲ್ಲಿ. ನನಗೆ ಗೊತ್ತು, ಇಲ್ಲಿ ಕೂತಿರೋ ಸ್ಟೂಡೆಂಟ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ವೆಹಿಕಲ್ಸ್ ಇವೆ, that two two ವೀಲರ್ಸೇ ಇದೆ. ಪ್ರಾಮಾಣಿಕವಾಗಿ ಕೈ ಎತ್ತಿ ಎಷ್ಟು ಜನ ಹೆಲ್ಮೆಟ್ ಹಾಕಿ ಓಡಿಸ್ತೀರಾ ಅಂತ. ನಿಮ್ಮ ಪೇರೆಂಟ್ಸ್ ಇರ್ಬೋದು, ಕಸಿನ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು. ಕೈ ಎತ್ತಿ ಎಷ್ಟು ಜನ ಪ್ರಾಮಾಣಿಕವಾಗಿ ಕೈ ಎತ್ತಬೇಕು. ನಂಗೆ ಚಿಕ್ಕ ಮಕ್ಕಳ ಮೇಲೆ, ಸ್ಟೂಡೆಂಟ್ಸ್ ಮೇಲೆ ನಂಬಿಕೆ ಇದೆ, ಅದಕ್ಕೆ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ಪ್ರಾಮಾಣಿಕವಾಗಿ ಕೈ ಎತ್ತಿ ಅಂತ.
ಈ ಕಡೆಯವರು ಯಾರು ಹಿಂದೆ ಅಂದ್ರೆ ನೀವೆಲ್ಲ ಪ್ರಾಮಾಣಿಕವಾಗಿ ಇದ್ದೀರಾ ಅಂತನಾ, ಇಲ್ಲ ನಿಮ್ಗೆ ಸಂಬಂಧ ಇಲ್ಲ ಅಂತನಾ? ಡೌನ್. ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಕಾನೂನು ಫ್ರೇಮ್ ಆಗಿದೆ, ಕಾನೂನು ಪಾಲನೆ ಮಾಡಬೇಕು.
ಎಲ್ಲ ಸಂಚಾರ ನಿಯಮಗಳನ್ನು ನಿಷ್ಠೆಯಿಂದ ಪಾಲಿಸುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ರಸ್ತೆಯ ಸರಿಯಾದ ಬದಿಯಲ್ಲಿ ನಡೆದು ಜೀಬ್ರಾ ಕ್ರಾಸಿಂಗ್ ಬಳಸುತ್ತೇನೆ. ಎರಡು ಚಕ್ರ ವಾಹನ ಸವಾರಿಯ ವೇಳೆ ಹೆಲ್ಮೆಟ್ ಧರಿಸುತ್ತೇನೆ ಮತ್ತು ಕಾರಿನಲ್ಲಿ ಪ್ರಯಾಣಿಸುವಾಗ ಸೀಟ್ ಬೆಲ್ಟ್ ಹಾಕುತ್ತೇನೆ. ನಾನು ರಸ್ತೆಯಲ್ಲಿ ವೇಗ ಮೀರಿಸುವುದಿಲ್ಲ ಹಾಗೂ ಮೊಬೈಲ್ ಫೋನ್ ಬಳಸುವುದಿಲ್ಲ. ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಲು ಇತರರನ್ನು ಪ್ರೋತ್ಸಾಹಿಸಿ ಜೀವಗಳನ್ನು ಉಳಿಸಲು ಸಹಕರಿಸುತ್ತೇನೆ.
ಹಾಂ ಸರ್. ಹಾಂ ಸರ್.
ಸ್ಕೂಲ್ ಬನ್ನಿ, ನೀವು ಮಾಡ್ತಿಲ್ಲ ಮಾಡ್ತಿಲ್ಲ, ನಾವು ಎಲ್ಲ ಸ್ಕೂಲ್ಗೆ ನೋಟಿಸ್ ಕೊಟ್ಟಿದ್ದೀವಿ. ನಿಮ್ಮ ನಿಮ್ಮ ಸ್ಕೂಲ್ ಇದೆಯಾ ಗೊತ್ತಿಲ್ಲ, ಬಟ್ ಎಲ್ಲ ಸ್ಕೂಲ್ಗೆ ನಾವು ಹೋಗಿ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಲಾಸ್ಟ್ ಇನ್ಸಿಡೆಂಟು ನಮ್ಮ ಕರ್ನಾಟಕದಾದ್ಯಂತ ನಮ್ಮ ಉಪ ಮಾನ್ಯ ಉಪ ಲೋಕಾಯುಕ್ತ ಸಾಹೇಬರು ಹೋಗ್ತಾ ಇದ್ದಾರೆ, ಆಯ್ತಾ? ಪ್ರತಿ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಆಯ್ತಾ? ಅದರ ಅರಿವು ಮಹತ್ವ ಸ್ವಲ್ಪ ಗಮನ ಇಟ್ಕೊಳ್ಕೊಳ್ಳಿ ಎಲ್ಲ ಇದ್ರದ್ದು. ಅದು ಜವಾಬ್ದಾರಿ. ಮತ್ತೆ ಲಾಸ್ಟ್ ಏನಾಗುತ್ತೆ, ನಮ್ಮ ಪೊಲೀಸ್ ಇಲಾಖೆ ಮತ್ತೆ ನಮ್ಮ ಸಾರಿಗೆ ಇಲಾಖೆ, ನೀವು ಸರಿಯಾಗಿ ನೋಡಿಲ್ಲ ಅಂತ. ಅದು ನಾವು ಸರಿಯಾಗಿ ನೋಡಿದಲ್ಲ, ಅವ್ರ ಜವಾಬ್ದಾರಿ ಕೆಲಸ ಮಾಡ್ಕೊಂಡ್ರೆ ಯಾರು ಏನ್ ಬೇಕಾಗಿಲ್ಲ. ಸೊ ಇವೆಲ್ಲ ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡಿ, ಆಯ್ತಾ? ನಿಮ್ಮ ಸಿಬ್ಬಂದಿ ಮತ್ತೆ ಈ ರಸ್ತೆ ಸುರಕ್ಷತೆ ಬಗ್ಗೆ ಬಗ್ಗೆ ಸ್ವಲ್ಪ ಅರಿವು ಇಟ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ನೀವು ಓದಿಕೊಳ್ಳಿ. ಮುಂದೆ ನೀವು ಒಳ್ಳೆ ವಿದ್ಯಾರ್ಥಿಗಳಾಗಿ, ಒಳ್ಳೆ ಪ್ರಜೆಗಳಾಗಿ, ಒಳ್ಳೆ ಉನ್ನತ ಸ್ಥಾನಗಳಿಗೆ ಹೋಗಿ. ಮತ್ತೆ ನಿಮ್ಮ ತಂದೆ ತಾಯಿಗೆ ಅಷ್ಟೇ, ಹೆಲ್ಮೆಟ್ ಇಲ್ಲದೆ ಯಾವುದೇ ಕಾರಣಕ್ಕೆ ಗಾಡಿ ಓಡಿಸಬೇಡಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳ ಮಾಡ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಿಮಗೆ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ. ಯುವಕರು ಯಾಕೆ ಅಪಘಾತಗಳಾದ್ರೆ ಅದ್ರಲ್ಲಿ ವಿತೌಟ್ ಹೆಲ್ಮೆಟ್ ಅತಿ ಹೆಚ್ಚು ಅಪಘಾತಗಳು ಯುವಕರದು ಅಂದ್ರೆ ವಿತೌಟ್ ಹೆಲ್ಮೆಟ್. ಹೆಲ್ಮೆಟ್ ಹಾಕಿದ್ರೆ ಹಾಕದೇ ಇರೋಕ್ಕೋಸ್ಕರ ಅಪಘಾತಗಳು ಎಷ್ಟಂದ್ರೆ ಫಸ್ಟ್ ಆಗೋದು ತಲೆಗೆ. ಗಾಡಿ ಬಿದ್ದ ತಕ್ಷಣ ತಲೆಗೆ ಏಟಾಗೋದು, ಅದು ಗಮನ ಇಟ್ಕೊಳ್ಳಿ. ತಲೆ ಏಟಾದ್ಮೇಲೆ ಅದು ಮತ್ತೆ ನಾವು ಅದನ್ನ ತಲೆ ವಾಪಸ್ ತರೋಕ್ಕಾಗಲ್ಲ. ಬೇರೆ ಏನೇ ಪಾರ್ಟ್ಸ್ ಆದ್ರೂ ಅದನ್ನು ಸಾಹೇಬ್ ಹೇಳಿದ್ದಾರೆ ಏನು ಇದು ಮಾಡ್ಬೋದು ಅಂತ. ಸೊ ಹಾಗಾಗಿ ತಲೆ ಇಂಪಾರ್ಟೆಂಟು. ಅದಕ್ಕೆ ನೀವು ತಲೆ ಇಂಪಾರ್ಟೆಂಟ್ ಅಂದ್ರೆ ಇಂಪಾರ್ಟೆಂಟು ಇದು ಹೆಲ್ಮೆಟ್ ಹಾಕಲೇಬೇಕು. ಹೆಲ್ಮೆಟ್ ಅಂದ್ರೆ ಯಾವುದು ನೂರು ಇನ್ನೂರು ರೂಪಾಯಿ ಹೆಲ್ಮೆಟ್ಗಳು ಹಾಕಕ್ಕೆ ಹೋಗಬೇಡಿ. So I S I mark ಇರುತ್ತೆ, ಅದು ಏನೋ ಒಂದು ಐನೂರು ರೂಪಾಯಿ ಮಿನಿಮಮ್ ಐನೂರು ರೂಪಾಯಿಂದ ಸಿಗುತ್ತೆ, ಒಳ್ಳೆ ಹೆಲ್ಮೆಟ್ ಸಿಗುತ್ತೆ. ಐನೂರು ರೂಪಾಯಿಗೋಸ್ಕರ ನೀವು ದಂಡ ಹಾಕೋದ್ರೆ ಸಾವಿರ ರೂಪಾಯಿ ದಂಡ ಕಟ್ತೀರಾ. ಅದೇ ಸಾವಿರ ರೂಪಾಯಿ ದಂಡಕ್ಕೆ ಒಂದು ಐನೂರು ರೂಪಾಯಿ ಹೆಲ್ಮೆಟ್ ತಗೋಬೋದು. ದಂಡ ಹಾಕೋದು ಉದ್ದೇಶ ಅಲ್ಲ, ನಿಮ್ ಜೀವನ ಇಂಪಾರ್ಟೆಂಟು, ಆಯ್ತಾ? ನಿಮ್ಮ ಜೀವನ, ನಿಮ್ಮ ಜೀವ ಎರಡು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ದಂಡ ಹಾಕ್ಸೋ ಯಾವುದೇ ಕಾರಣಕ್ಕೂ ದಂಡ ಹಾಕ್ಸೋಕೆ ಹೋಗಬೇಡಿ. ಸೊ ನಮ್ಮ ಪೊಲೀಸ ಈ ನಮ್ಮ ಈ ಪೊಲೀಸರು ನಮ್ಮ ಸಾರಿಗೆ ಇಲಾಖೆ ಎರಡೂ ಜಂಟಿಯಾಗಿ ನಾವು ಮಾಡ್ತೀವಿ. ಸೊ ನೆಕ್ಸ್ಟ್ ನಮ್ಮ ಮುಂದಿನ ದಿನಗಳಲ್ಲಿ ಜಂಟಿಯಾಗಿ ಈ ಇದರ ಬಗ್ಗೆ ನಾವು ಕಾರ್ಯ ಕಾರ್ಯಾಚರಣೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಯಾವುದೇ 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 ಸಂದರ್ಭದಲ್ಲಿ ಯಾವುದೇ ಇದರಲ್ಲಿ ಎಲ್ ವಿತೌಟ್ ಹೆಲ್ಮೆಟ್ ನೀವು ಓಡ್ಸೋಕೆ ಹೋಗಬೇಡಿ. ಇನ್ನೊಂದು, ಇಲ್ಲಿ ಮೋಸ್ಟ್ ಆಲ್ಮೋಸ್ಟ್ ಇಲ್ಲ ಪಿ ಯು ಸಿ ಹುಡುಗರು ಇದ್ದಾರೆ. ಇಲ್ಲಿ ಇಲ್ಲಿ ಹದಿನೆಂಟು ವರ್ಷ ಆದಂತ ಒಳಗಡೆ ಸುಮಾರು ಅವಾಗ ಹೇಳಿದ್ರು ಸುಮಾರು ಜನ ಗಾಡಿ ಓಡಿಸ್ತಾ ಇದ್ದಾರೆ. ಯಾಕೆ ತರ್ತಾ ಇದ್ದಾರೆ ಇಲ್ಲಿ? ನಿಮ್ಗೆ ಡಿ ಎಲ್ ಇರಲ್ಲ, ಎಲ್ಲ ಇರಲ್ಲ, ಏನು ಇರಲ್ಲ ನಿಮ್ಮ ಹತ್ರ. ಯಾಕೆ ತರ್ತಾ ಇದ್ದಾರೆ ಇಲ್ಲಿ? ನಿಮ್ಮ ಸಮಸ್ಯೆಯವರು ಅಷ್ಟೇ ಸ್ವಲ್ಪ ಜವಾಬ್ದಾರಿ ತಗೊಂಡು ನೋಡಿ. ಇವಾಗ ವಾಹನ ತರುವಾಗ ಅಂಡರ್ ಏಜ್ ಎಲ್ಲ ಅಂಡರ್ ಏಜ್ ಇಲ್ಲಿ ಇರೋದು. ಸ್ವಲ್ಪ ದಯವಿಟ್ಟು ನೀವೆಲ್ಲ ಗಾಡಿ ತರಕ್ಕೆ ಬಿಡಬೇಡಿ. ಯಾಕಂದ್ರೆ ಗಾಡಿ ಓಡಿಸ್ತಾ ಇರ್ತಾರೆ. ನಿಮ್ಮ ಸುಮಾರು ಜನ ಕೇಳ್ತದ್ರು, ಎಷ್ಟು ಗಾಡಿ ತರ್ತಾ ಇದ್ದಾರೆ ಇಲ್ಲಿ, ಎಷ್ಟು ಜನ ಗಾಡಿ ತರ್ತಾರೆ ಇಲ್ಲಿಗೆ ನೀವು ಈಗ?
ನೋಡಿ, ಗಾಡಿ ತ- ಯಾವುದೇ ಕಾರಣಕ್ಕೆ ತರಕ್ ಹೋಗ್ಬೇಡಿ. ತೊಂದರೆ ಸ್ವಲ್ಪ ನೀವು, ಯಾಕಂದ್ರೆ ನೀವು ಆಚೆ ಹೊರತಾರೆ ಗೊತ್ತಾಗಲ್ಲ, ಹೊರಗೆ ತರಲ್ಲ. ಸ್ವಲ್ಪ ಸಂಸ್ಥೆಯವರು ಸ್ವಲ್ಪ ಅದನ್ನು ಗಮ- ವೈಯಕ್ತಿಕ ಗಮನ ಇಟ್ಟು ಸ್ವಲ್ಪ ಅದು- ಅದನ್ನು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಹದಿನೆಂಟು ವರ್ಷ ಒಳಗಡೆ ಗಾಡಿ ಓಡಿಸಿದ ಪರಿಣಾಮಗಳು ಏನು ಅಂತೆಲ್ಲ ಇವಾಗ ಈಗಾಗಲೇ ಹೇಳಿದ್ದಾರೆ. ಅದರ ಬಗ್ಗೆ ಏನ್ ಗೊತ್ತಾ, ಸೊ ಹದಿನೆಂಟು ವರ್ಷ ಆಗಿಲ್ಲ ಗಾಡಿ ಓಡಿಸಿದ್ರೆ ಅಪಘಾತ ಆಗುತ್ತೆ. ಅಪಘಾತ ಆದಂದ್ರೆ ಸ- ಸಾವು ಆದ್ರೆ ಸಾವಿಗೆ ಏನು ಗೊತ್ತಾ, ನಿಮ್ಮ ಪೇ- ತಂದೆ ತಾಯಿಗೆ ಮೂರು ತಿಂಗಳು ಶಿಕ್ಷೆ. ಸ್ವಲ್ಪ ಗಮನ ಇಟ್ಕೊಳ್ಳಿ, ಮೂರು ತಿಂಗಳು ಶಿಕ್ಷೆ ಮತ್ತು ಇಪ್ಪತ್ತೈದು ಸಾವಿರ ದಂಡ ಎರಡು. ಅದು ಎಲ್ಲಿ ಪೊಲೀಸರು ನಾವು ಹಾಕಲ್ಲ, ಪೊಲೀಸರು ಹಾಕಲ್ಲ, ಅದು ಕೋರ್ಟಲ್ಲೇ ದಂಡ ಕಟ್ಬೇಕು ನೀವು. ಮತ್ತೆ ಶಿಕ್ಷೆನ ಯಾರು ಅನುಭವಿಸ್ಬೇಕು? ನಿಮ್ ತಂದೆ ತಾಯಿ. ಯಾರು ಗಾಡಿ ಕೊಟ್ಟಿರ್ತಾರೆ, ವಾಹನ ಮಾಲೀಕರು ಅವರು. ಇದೆಲ್ಲ ಬೇಕಾ ನಿಮ್ಗೆ? ಇವೆಲ್ಲ ಇವೆಲ್ಲ ನಿಮ್ಮ ತಂದೆ ತಾಯಿಗೆ ಅಂದ್ರೆ ಸಮ್ ಟೈಮ್ಸ್ ನಿಮ್ಮ ನೀವು ಪ್ರೆಷರ್ ಹಾಕಿ ತಗೊಂಡ್ ಬರ್ತೀರಾ ಗಾಡಿಗಳು, ಸಮ್ ಟೈಮ್ಸ್ ನಿಮ್ಮ ಪೇರೆಂಟ್ಸ್ ಕೊಟ್ಟು ಕಳಿಸ್ತಾರೆ. ಸೊ ಅದ ಇವೆಲ್ಲ ಆದಷ್ಟು ನೀವು ಅವಾಯ್ಡ್ ಮಾಡಿ. ಇದರ ದುಷ್ಪರಿಣಾಮಗಳು ಜಾಸ್ತಿ ಇದೆ. ಮತ್ತೆ ಇನ್ನೊಂದು ಏನ್ ಗೊತ್ತಾ, ಅಪಘಾತ ಆದ್ರೆ ಇನ್ಸೂರೆನ್ಸ್ ಸಿಗಲ್ಲ. ಯಾವುದೇ ಕಾರಣಕ್ಕೂ ಅಂಡರ್ ಏಜ್ ಅಪಘಾತ ಇನ್ಸೂರೆನ್ಸ್ ಸಿಗಲ್ಲ. ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿ ಪತ್ರಿಕಾ ಮಾಧ್ಯಮಗಳೇ ಮತ್ತು ಇತರೆ ಸಾರ್ವಜನಿಕರೇ, ಮೂವತ್ತೇಳನೇ ರಾಷ್ಟ್ರೀಯ ಸುರಕ್ಷತೆ ರಸ್ತೆ ಸುರಕ್ಷತಾ ಸಮಾರಂಭವನ್ನು ಅಂತಿಮ ಅಂದರೆ ಸಮಾರಂಭ ಸಮಾರಂಭವನ್ನು ನಾವು ಇವತ್ತು ಬೈರೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಎಲ್ಲರಿಗೂ ಗೊತ್ತೇ ಇದೆ. ಇವಾಗ ನಮ್ಮ ಮುರಳೀಧರ್ ಸಾಹೇಬರು ಮಾತಾಡಿದರು, ನಮ್ಮ ಅತಿಥಿಗಳು ಮಾತಾಡಿದರು. ಮುರಳೀಧರ್ ಸಾಹೇಬರು ಸುಮಾರು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಮಾತಾಡಿದ್ದಾರೆ, ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅದರ ಅಪಘಾತದ ಬಗ್ಗೆ, ವಾಹನ ಚಾಲನೆ ಮಾಡೋದ್ರ ಬಗ್ಗೆ, ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ಏನು ಎಲ್ಲ ಶಿಸ್ತು ಮೂಡಿಸೋ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅವರು ಭಾಷಣ ಮಾಡಿದಾಗ ನೀವು ಅದ ಅದನ್ನು ಅಳವಡಿಸ್ಕೊಂಡ್ರೆ ಸಾಕು, ನಿಮ್ಮ ನೀವು ನಾವು ಇವತ್ತು ಮಾಡಿರೋದು ಕಾರ್ಯಕ್ರಮ ಉದ್ದೇಶ ಸಫಲ ಆಗುತ್ತೆ ನಮಗೆ. ಸೊ ಅದರಿಂದ ಇನ್ನೊಂದು, ಈ ರಸ್ತೆ ಸುರಕ್ಷತಾ ಸಮಾರಂಭ ಯಾಕೆ ಇದು ಮಾಡ್ತಾ ಇದ್ದೇವೆ ಅಂತಂದ್ರೆ, ಪ್ರತಿ ವರ್ಷ ಅಪಘಾತಗಳು ಜಾಸ್ತಿ ಆಗ್ತಾನೆ ಇದೆ. ಉದ್ದೇಶ ಏನಿಲ್ಲ, ಅಪಘಾತ ಕಮ್ಮಿ ಮಾಡೋದು ಅಷ್ಟೇ ಉದ್ದೇಶ. ಪ್ರತಿ ವರ್ಷ ಜಾಸ್ತಿ ಯಾಕೆ ಆಗ್ತಾ ಇದೆ ಅಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ವಾಹನಗಳ ರಿಜಿಸ್ಟ್ರೇಷನ್ ಜಾಸ್ತಿ ಆಗ್ತಾ ಇದೆ. ಜನ ಯಾವಾಗ ಜನಸಂಖ್ಯೆ ಜಾಸ್ತಿ ಆಗ್ತದೆ, ರಿಜಿಸ್ಟ್ರೇಷನ್ ಜಾಸ್ತಿ ಆಗ್ತದೆ, ಅದರಿಂದ ಅಪಘಾತಗಳು ಕಡಿಮೆ ಕಡಿಮೆ ಮಾಡುವುದು ಉದ್ದೇಶ ಮಾಡ್ತಾ ಇದೀವಿ. ಇನ್ನೊಂದು, ಇದು ಯಾಕೆ ಇದು ಪ್ರತಿ ವರ್ಷ ಎಷ್ಟು ಆಕ್ಸಿಡೆಂಟ್, ಸುಮಾರು ಹತ್ತು ಸಾವಿರ ಜನ ನಮ್ಮ ಕರ್ನಾಟಕದಲ್ಲಿ ಸಾವನ್ನ ಸಾವು ಸಾವಿಗೀಡಾಗ್ತಾ ಇದ್ದಾರೆ. ಯಾಕೆ? ಬರೀ ಆಕ್ಸಿಡೆಂಟ್ ಹತ್ತು ಸಾವಿರ ಜನ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ, ಪ್ರತಿ ವರ್ಷ ಹತ್ತು ಸಾವಿರ ಜೀವ ಹೋಗ್ತಾ ಇದೆ. ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ, ಅತಿ ಹೆಚ್ಚು ಅಪಘಾತಗಳಾಗ್ತಾ ಇರೋದು ನಮ್ಮ ಚಿಂತಾಮಣಿ. ಚಿಂತಾಮಣಿಯಲ್ಲಿ ಅತಿ ಹೆಚ್ಚು ಆಗ್ತಾ ಇರೋದು ಗ್ರಾಮೀಣ ಭಾಗದಲ್ಲಿ. ಅದು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇಲಾಖೆಯಲ್ಲಿ ಮಾಹಿತಿ ಲಭ್ಯ ಇದೆ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಅಪಘಾತ ಆಗ್ತಾ ಇರೋದು ಯುವಕರು.
ಅದರಲ್ಲಿ ಯಾವುದು ದ್ವಿಚಕ್ರ ವಾಹನಗಳು. ಸೊ ಇದನ್ನ ನೋಡ್ಕೊಳ್ಳಿ, ಎಷ್ಟು ಅಪಘಾತಗಳಾಗ್ತದೆ ನಮ್ಮ ಚಿಂತಾಮಣಿಯಲ್ಲಿ, ಅದು ಗ್ರಾಮೀಣ ಭಾಗ.
ಅವರೆಲ್ಲರೂ ದೊಡ್ಡವರೆಲ್ಲರಿಗೂ ಹೇಳಿ ಹೇಳಿ ಅದಕ್ಕೆ ನಿಮ್ಗೆ ಅಪೀಲ್ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಕೀ ನಿಮ್ಮ ಅಂಡರಲ್ಲಿ ಇಟ್ಕೊಳ್ರಿ. ನಿಮ್ಗೆ ಫ್ಯಾಮಿಲಿ ಇರ್ಬೇಕಾ ಅಂದ್ರೆ ಹೆಲ್ಮೆಟ್ ಧರಿಸಿ ಅಂತ ಕೇಳಿ. ನಮ್ ಜೊತೆ ನೀವು ಬೇಕು. We love you, at the same time we love helmet ಅಂತ ಹೇಳಿ. ಎಷ್ಟು ಜನ ಇದ್ರ ಡೆಡಿಕೇಶನ್ ಆಗಿ ವಿತೌಟ್ ಹೆಲ್ಮೆಟ್ ಹೊರಗಡೆ ಬಿಡಲ್ಲ ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ಕಸಿನ್ಸ್ಗೆ? ಕೈ ಎತ್ತಿ. ಹಂಡ್ರೆಡ್ ಪರ್ಸೆಂಟ್ ಪಾಲನೆ ಮಾಡ್ತೀರಾ? ಇಲ್ಲಿ ಸುಮಾರು ಜನಕ್ಕೆ ಅರ್ಥನೇ ಆಗ್ತಾ ಇಲ್ಲ.
ಎಲ್ಲ ಕೈ ಎತ್ತಿ, ಎಲ್ಲರೂ ಎತ್ತಿ. ಹ್ಞೂ.
ಡೆಡಿಕೇಶನ್ ತಗೊಳ್ಳಿ. Down please. ಮತ್ತೆ ಇದರ ಜೊತೆಗೆ ಈ ಟ್ರಾಫಿಕ್ ಅವೇರ್ನೆಸ್ ಪ್ರೋಗ್ರಾಮ್ ಇರೋದ್ರಿಂದ ಈ ಟ್ರಾಫಿಕ್ ರಿಲೇಟೆಡ್ ಇದು ಹೇಳಿದ್ದೀನಿ. ಮತ್ತೆ ಇನ್ನೊಂದು, ಚಿಂತಾಮಣಿಯಲ್ಲಿ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಜೀಬ್ರಾ ಕ್ರಾಸಿಂಗ್ ದಾಟಿ ನಿಲ್ಲಿಸ್ತಾರೆ ವೆಹಿಕಲ್ಸ್. ಇದೇ ವ್ಯಕ್ತಿನೇ ಬೆಂಗಳೂರಿಗೆ ಹೋದ್ರೆ ಜೀಬ್ರಾ ಕ್ರಾಸ್ಗೆ ಈ ಕಡೆ ಒಂದೆರಡು ಅಡಿಯಲ್ಲಿ ನಿಲ್ಲಿಸ್ತಾನೆ. ಚಿಂತಾಮಣಿಗೆ ಬರೋಷ್ಟೊತ್ತಿಗೆ ಭಯಂಕರ ರೋಗ ಆವರಿಸ್ಕೊಳ್ಳುತ್ತದೆ. ಇಲ್ಲೇನು ಯಾರು ಮಾಡಲ್ಲ, ಪೊಲೀಸರು ಏನು ಏನು ಮಾತಾಡಲ್ಲ ಬಿಡಿ, ಏನಾದ್ರು ಆದ್ರೆ ಯಾರ ಹತ್ರ ಆದ್ರೂ ಫೋನ್ ಮಾಡಿಸಿದ್ರೆ ಸಾಕು ಅನ್ನೋ ಭಯಂಕರ ಮೈಂಡ್ ಸೆಟ್ ಇದೆ ಇಲ್ಲಿ. Zebra crossing is meant for pedestrian crossing. ಅದು ಗೊತ್ತಾಗಲ್ಲ ನಮ್ಗೆ. ನಾವೆಲ್ಲ ಸ್ಟೂಡೆಂಟ್ಸ್ ಇರ್ತೀವಿ, ಎಜುಕೇಟೆಡ್ಸ್ ಇರ್ತೀವಿ, ಆದ್ರೂ ಸಹ ಅದು ಪಾಲನೆ ಮಾಡಲ್ಲ. ರೆಸ್ಪಾನ್ಸಿಬಿಲಿಟಿ ನಿಮ್ದು ಇದೆಯಲ್ವಾ? ಓನ್ಲಿ ಪೊಲೀಸದ್ದು ಮಾತ್ರನಾ? ಓನ್ಲಿ ಆರ್ ಟಿ ಓದು ಮಾತ್ರನಾ? ಇನ್ಸೂರೆನ್ಸ್ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇನ್ಸೂರೆನ್ಸ್ ಇರಲ್ಲ. ಆಕ್ಸಿಡೆಂಟ್ ಆದ ತಕ್ಷಣ ಸರ್ ಸರ್ ದಯವಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿ ಸರ್, ಆ ಗಾಡಿ ತೆಗೆದ್ಬಿಟ್ಟು ಬೇರೆ ಗಾಡಿ ಹಾಕಿ ಸರ್, ಅದಕ್ಕೆ ಇನ್ಸೂರೆನ್ಸ್ ಇಲ್ಲ ಸರ್, ಅದಕ್ಕೆ ಡಿ ಎಲ್ ಇಲ್ಲ ಸರ್. ಜಸ್ಟ್ ಈಗ ಆನ್ಲೈನ್ ಎಲ್ಲ ಜಾಸ್ತಿ ಜನಕ್ಕೆ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನೊಂದು ಲೈವ್ ಎಕ್ಸಾಂಪಲ್ ಒಂದು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಂದು ಸ್ಟೂಡೆಂಟ್ಸ್ ಜೊತೆ ಮಾತಾಡಿದಾಗ ಇದು ಹೇಳ್ತಾ ಇರ್ತೀನಿ. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ನಾನು ಚಿಕ್ಕಜಾಲ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇದ್ದಾಗ ಒಂದು ಆಕ್ಸಿಡೆಂಟ್ ಆಗ್ತದೆ. ಅದು ಎಂತದಂದ್ರೆ ಆಲ್ಮೋಸ್ಟ್ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟು ಡೈಲಿ ಅವ್ರ ಫಾದರು ಕರ್ಕೊಂಡೋಗಿ ಸ್ಕೂಲಿಗೆ ಬಿಡ್ತಾರೆ, ವಾಪಸ್ ಬರ್ಬೇಕಾದ್ರೆ ವ್ಯಾನ್ ಅಲ್ಲಿ ಬರ್ತಾ ಇರ್ತಾರೆ. ಅವತ್ತು ಅವರ ಫಾದರ್ ಹೆಲ್ಮೆಟ್ ಹಾಕಲ್ಲ. ಆ ಹುಡುಗ ಹೇಳ್ತಾನೆ, ಅಪ್ಪ ಯಾಕೆ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಅರ್ಜೆಂಟ್ ಇದೆ, ಯಾರೋ ನಮ್ಮ ಬಾಸ್ ಕರೀತಿದ್ದಾರೆ ಅಂತ ಹೇಳಿ ಆ ಹುಡುಗನ ಸುಮ್ಮನೆ ಇರಿಸ್ಬಿಟ್ಟು ಹೋಗ್ತಾರೆ. ಸಾಯಂಕಾಲ ಆ ಹುಡುಗ ಪಾಪ ಬರ್ತಾನೆ. ಆ ಬರೋಷ್ಟೊತ್ತಿಗೆ ಮನೆ ಮುಂದೆ ಒಂದು ಶಾಮಿಯಾನ ಇರ್ತದೆ, ಜನ ಒಂದು ನೂರು ಜನ ಇರ್ತಾರೆ. ಆ ಪುಟ್ಟ ಹುಡುಗನಿಗೆ ಏನಾಗಿದೆ ಅನ್ನೋ ಅರ್ಥ ಆಗಲ್ಲ. ಬರೋಷ್ಟೊತ್ತಿಗೆ ಅವ್ರ ತಂದೆ ಡೆಡ್ ಬಾಡಿ ಇರುತ್ತೆ. ಅವತ್ತು ಒನ್ ಅವರ್ ಆಗಿದೆ ನಮ್ಗೆ ಆ ಹುಡುಗನಿಗೆ ಕಂಟ್ರೋಲ್ ಮಾಡಕ್ಕೆ, ಕನ್ಸೋಲ್ ಮಾಡಕ್ಕೆ.
ಒಂದ್ಸಲ ಯೋಚನೆ ಮಾಡ್ಬೇಕು, ಬ್ರೆಡ್ ಅರ್ನರ್ ಯಾರಾದ್ರೂ ತೀರ್ಕೊಂಡ್ರೆ ಮನೆಯಲ್ಲಿ ಎಷ್ಟು ಸಮಸ್ಯೆಗಳಾಗುತ್ತೆ ಅಂತ. ನೀವು ಕೈ ಕಾಲು ಹೋದ್ರೆ ಪರವಾಗಿಲ್ಲ, ಏನಾದ್ರೂ ಆಪರೇಷನ್ ಮಾಡಿ ಸ್ಲೋಲಿ ರಿಕವರ್ ಆಗ್ಬೋದು. ಒಂದ್ಸಲ ತಲೆಗೆ ಏಟ್ ಬಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಕ್ಕೆ ಸಾಧ್ಯನೇ ಇಲ್ಲ. ಒಂದು ವರ್ಷದ ಹಿಂದೆ ನಮ್ಮ ಬ್ಯಾಚ್ಮೇಟೆ ಇದೇ ಏರಿಯಾದಲ್ಲಿ ಕೆಲಸ ಮಾಡಿದವರು ಆಕ್ಸಿಡೆಂಟ್ ಆಗ್ತದೆ. ಅವತ್ತಿಂದ ಇವತ್ತಿನವರೆಗೂ ಕೋಮಾದಲ್ಲಿದ್ದಾರೆ ಅವರು. ಸೀಟ್ ಬೆಲ್ಟು ಎಷ್ಟು ಇಂಪಾರ್ಟೆಂಟು, ಹೆಲ್ಮೆಟ್ ಎಷ್ಟು ಇಂಪಾರ್ಟೆಂಟು. ನಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಿರೋರು. ನೈಟ್ ಟೈಮ್ ಸುಮಾರು ಜನ ಕೆಲಸಕ್ಕೆ ಮೋಟ್ರ್ ಹಾಕೊಳ್ಳೋಕೋ ಇಲ್ಲ ಹೊಲಕ್ಕೋ ಹೋಗ್ತಾ ಇರ್ತಾರೆ. ಬೈಕಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಕೆಲವರೆಲ್ಲ L E D lights, high focus ಇರೋ ಲೈಟ್ಸು ಲಾರಿಗಳು ಬಂದಾಗ ಕಾಣಿಸೋದಿಲ್ಲ. ದಯವಿಟ್ಟು ನಿಮ್ಮ ಇವ್ರಿಗೆ ಹೇಳಿ ಒಂದು ರೇಡಿಯಂ ಜಾಕೆಟ್ ಹಾಕೊಳ್ಳೋಕೆ ಹೇಳಿ. ಅದು ಜಾಸ್ತಿ ಕಾಸ್ಟ್ಲಿ ಏನಿಲ್ಲ, ಮ್ಯಾಕ್ಸಿಮಮ್ ಅಂದ್ರೆ ಒಂದು ಹಂಡ್ರೆಡ್ ರುಪೀಸ್ಗೂ ಸಿಗುತ್ತೆ. ಒಂದು ರೇಡಿಯಂ ಜಾಕೆಟ್ ಆದ್ರೆ ಹಾಕೊಂಡು ಹೋಗ್ತಾ ಇದ್ರೆ ದೂರಕ್ಕೆ ಒಂದು ಲೈಟ್ ಫೋಕಸಿಂಗ್ ಕಾಣುತ್ತೆ, ಒಬ್ಬ ವ್ಯಕ್ತಿ ಹೋಗ್ತಾ ಇದ್ದಾನೆ, ಅಲ್ಲಿ ರೈಡ್ ಮಾಡ್ಕೊಂಡು ಹೋಗ್ತಿದ್ದಾನೆ ಅಂತ. ಮತ್ತೆ ನಮ್ಮ ಟ್ರ್ಯಾಕ್ಟರ್ಸ್ ಟ್ರ್ಯಾಕ್ಟರ್ಸ್ ಆಲ್ಮೋಸ್ಟ್ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಪ್ರತಿ ಶೇಕಡ ತಗೊಂಡ್ರೆ ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲರಿಗೂ ಟ್ರ್ಯಾಕ್ಟರ್ಗಳಿವೆ. ಆ ಟ್ರ್ಯಾಕ್ಟರ್ಸ್ಗೆ ಬ್ಯಾಕ್ ಸೈಡ್ ರೇಡಿಯಂ ಸ್ಟಿಕ್ಕರ್ ಇರಲ್ಲ, ಲೈಟ್ಸ್ ಇರಲ್ಲ. ಮುಂದೆ ಹೋಗ್ತಾ ಇದ್ದ ಹಿಂದೆ ವಾಹನ ಚಾಲನೆ ಮಾಡ್ತಿರೋರ್ಗೆ ಮುಂದೆ ಏನ್ ಹೋಗ್ತಿದೆ ಅನ್ನೋದು ಗೊತ್ತಾಗಲ್ಲ. ಸಡನ್ ಆಗಿ ಹೋಗ್ತಾರೆ, ಹಿಂದ್ಗಡೆಯಿಂದ ಡಿಕ್ಕಿ ಓಡಿಸ್ತಾರೆ, ಡೆತ್ ಆಗುತ್ತೆ. ಅದಕ್ಕೆ ಸಿಂಪಲ್ ಸಿಂಪಲ್ ಥಿಂಗ್ಸ್, ಸಪೋಸ್ ನಾವು ರೇಡಿಯಂ ಜಾಕೆಟ್ ಪರ್ಚೇಸ್ ಮಾಡೋಕ್ಕಾಗಲ್ವಾ? ಟ್ರ್ಯಾಕ್ಟರ್ಗಳಿಗೆ ಬ್ಯಾಕ್ ಸೈಡ್ ರೇಡಿಯಂ ಸ್ಟಿಕ್ಕರಿಂಗ್ ಹಾಕಕ್ಕಾಗಲ್ವಾ? ಇವೆಲ್ಲ ನಮ್ಮ ಕೈಯಲ್ಲಿದೆ. ಆಲ್ಮೋಸ್ಟ್ ಒಂದು ಎಂಟು ತಿಂಗಳ ಹಿಂದೆ ಇದೇ ಕೈವಾರ ಕ್ರಾಸಲ್ಲಿ, ಕೈವಾರ ಕ್ರಾಸಿಂದ ಒಂದು ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಮೋಸ್ಟ್ಲಿ ಈ ಸ್ಕೂಲ ಯಾವ್ದು ಗೊತ್ತಿಲ್ಲ, ಅದು ಟ್ಯೂಷನ್ಗೆ ಬಂದು ಅವರ ಮದರ್ ಕರ್ಕೊಂಡು ಹೋಗ್ತಾ ಇರ್ತಾರೆ, ಆಕ್ಸಿಡೆಂಟ್ ಆಗುತ್ತೆ. ಮೋಸ್ಟ್ಲಿ ಲೆವೆಂತ್ ಸ್ಟ್ಯಾಂಡರ್ಡ್ ಏನೋ ಇರ್ಬೇಕು, ಫಸ್ಟ್ ಪಿ ಯು ಇರ್ಬೇಕು. ಅಂಥವೆಲ್ಲ ನೋಡಿದಾಗ ತುಂಬಾ ಮನಸ್ಸಿಗೆ ನೋವು ಅನ್ಸುತ್ತೆ. ನಮ್ಮ ಕೈಯಲ್ಲಿರೋ ನಾವು ಪಾಲನೆ ಮಾಡಿದ್ರೆ at least we can prevent accidents definite ಆಗಿ. ಪ್ರತಿಯೊಬ್ಬರು ದಯವಿಟ್ಟು ನಿಮ್ಗೆ ಚಿಕ್ಕ ಮಕ್ಕಳಾದ್ರೂ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ, ನಿಮ್ಮ ಪೇರೆಂಟ್ಸ್ಗೆ ವಿತೌಟ್ ಹೆಲ್ಮೆಟ್ ಬೈಕ್ ಕೀ ಕೊಡಬೇಡಿ. ಈ ಟ್ರಾಫಿಕ್ ಸೇಫ್ಟಿ ಮಂತ್ ಆರ್ಗನೈಸ್ ಮಾಡಿರ್ತಕ್ಕಂಥ ನಮ್ಮ R T O, legal cell authority, health department, advocates association ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಬರ್ತಾನೆ ನೋಡಿದೆ, ಇಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸು ನಿಮ್ಮ ನಿಮ್ಮಲ್ಲೇ ಡಿಸ್ಕಸ್ ಮಾಡ್ತಾ ಇದ್ದೀರಾ. It's very bad. ಇಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಯಾರೂ ಕೆಲಸ ಇಲ್ಲದೆ ಟೈಮ್ ಪಾಸ್ಗೆ ಕೂತಿಲ್ಲ. ಲಾ ಎನ್ಫೋರ್ಸಿಂಗ್ ಅಥಾರಿಟಿ ನಮ್ಮ ಜೊತೆ ಪಬ್ಲಿಕ್ ಸಹ ಕೈ ಜೋಡಿಸಿದಾಗ ಮಾತ್ರನೇ ನಾವೇನಾದರೂ ಸಾಧನೆ ಮಾಡೋಕ್ಕೆ ಆಗುತ್ತೆ. ಯಾರೋ ಪೊಲೀಸ್ ಪೊಲೀಸರಲ್ಲಿ ಇದ್ದಾರೆ, ಚೆಕ್ ಮಾಡ್ತೀರಂತ, ಪೊಲೀಸರು ಫೈನ್ ಹಾಕ್ತಾರಂತ ಹೆಲ್ಮೆಟ್ ಹಾಕೋದು ಅವಶ್ಯಕತೆ ಇಲ್ಲ. ನಾನು ಸುಮಾರು ಜನಕ್ಕೆ ನೋಡ್ತಾ ಇರ್ತೀನಿ, ಕೈಯಲ್ಲಿ ಬ್ಯಾಂಗಲ್ ಟೈಪು ಹಾಕೊಂಡಿರ್ತಾರೆ ಕೆಲವರು, ಕೆಲವರು ಡಿಕ್ಕಿಯಲ್ಲಿ ಹಾಕೊಂಡಿರ್ತಾರೆ.